ನೀನು ನಿನ್ನನ್ನೇ ಮರೆತಾಗ ಎಲ್ಲಾದರೂ ಕೇಳಿದ್ದೀರಾ? ಎಲ್ಲರಿಗೂ ಹೃದಯ ಕೊಟ್ಟು ನೀನು ಯಾರಿಗೂ ಕಾಣದಂತಾಗಿ ಹೋಗಿರುವ ಅನುಭವ? ಇತರರಿಗೆ ನಗು ತರಿಸುತ್ತಾ ನೀನು ನಿನ್ನ ನಗುವನ್ನೇ ಮರೆತಿರುವ ಕ್ಷಣ? ಇದು ಅಂತಹ ಒಬ್ಬ ಹೆಂಗಸಿನ ಕಥೆ. ತನ್ನ ಸಂತೋಷಕ್ಕೂ ಬೆಲೆ ಇದೆ ಎಂದು ಮರೆತು ಬಿಟ್ಟಿದ್ದವಳ ಕತೆ. ಮತ್ತು ಜೀವನವೇ ಆಕೆಯನ್ನು ಕುಳ್ಳಿರಿಸಿ ಅತ್ಯಂತ ಸುಂದರವಾದ ಪಾಠವೊಂದನ್ನು ಕಲಿಸಿದೆ. ಇತರರಿಗಾಗಿ ನಿನ್ನನ್ನು ಪುಡಿ ಪುಡಿಯಾಗಿ ಮೊರೆಯುತ್ತಾ ಹೋದರೆ ನೀನು ಸಂಪೂರ್ಣ ಆಗುವುದು ಹೇಗೆ? ಪಶ್ಚಿಮ ಘಟ್ಟದ ಪರ್ವತಗಳ ಬಳಿಯ ಬಿಳಿಗಿರಿ ಎಂಬ ಊರಿನಲ್ಲಿ ಮೀರಾ ಎಂಬ ಹೆಂಗಸು ವಾಸಿಸುತ್ತಿದ್ದಳು. ಆಕೆ ಶ್ರೀಮಂತಳೂ ಅಲ್ಲ, ಜನಪ್ರಿಯಳೂ ಅಲ್ಲ. ಆದರೂ ಊರಿನ ಎಲ್ಲರಿಗೂ ಆಕೆಯ ಹೆಸರು ಗೊತ್ತಿತ್ತು. ಏಕೆಂದರೆ ಮೀರಾ ಯಾವಾಗಲೂ ಇಲ್ಲ ಎಂದು ಹೇಳುತ್ತಲೇ ಇರಲಿಲ್ಲ. ಯಾರಾದರೂ ಅನಾರೋಗ್ಯವಾಗಿದ್ದರೆ ಮೀರಾ ಊಟ ಮಾಡಿ ಕಳುಹಿಸುತ್ತಿದ್ದಳು. ಯಾರಾದರೂ ದುಃಖವಾಗಿದ್ದರೆ ಮೀರಾ ರಾತ್ರಿಯೆಲ್ಲ ಕಳೆದು ಆಲಿಸುತ್ತಿದ್ದಳು. ಯಾರಾದರೂ ಸಂಕಷ್ಟ ಇದ್ದರೆ ತನ್ನ ಕೆಲಸ ಕಾರ್ಯಗಳನ್ನು ಬಿಟ್ಟು ಓಡಿ ಸಹಾಯ ಮಾಡುತ್ತಿದ್ದಳು. ಜನರು ಹೇಳುತ್ತಿದ್ದರು ಮೀರಾ ದೇವತೆಯಂತಿದ್ದಾಳೆ ಎಂದು. ಆದರೆ ಮೀರಾಳ ಮನೆಯ ಬಾಗಿಲು ಮುಚ್ಚಿದ ಮೇಲೆ ಯಾರೂ ನೋಡಿರಲಿಲ್ಲ. ಮನೆಯೊಳಗಿದ್ದ ಮೌನ, ತಣ್ಣಗಾದ ಊಟ ಮತ್ತು ನಿಧಾನವಾಗಿ ದಣಿದು ಹೋಗುತ್ತಿದ್ದ ಹೃದಯ. ಬೆಳಗಿನ ಸೂರ್ಯೋದಯಕ್ಕೂ ಮುಂಚೆ ಎದ್ದು ಅಂಗಳ ಸ್ವಚ್ಛಪಡಿಸಿ ಹೂಗಳಿಗೆ ನೀರು ಹಾಕಿ ಅವಳ ನೆರೆಯ ಗೌರಿ ಅಜ್ಜಿಯ ಮನೆಗೆ ಹೋಗುತ್ತಿದ್ದಳು. ಮತ್ತೆ ಊರಿನ ಪ್ರಾಥಮಿಕ ಶಾಲೆಗೆ ಓಡುತ್ತಾ ಮಕ್ಕಳಿಗೆ ಓದಲು, ಕನಸು ಕಾಣಲು ಕಳಿಸುತ್ತಿದ್ದಳು. ಮಕ್ಕಳು ಆಕೆಯನ್ನು ನೋಡಿ ಮೀರಾ ಮಿಸ್ ಎಂದು ಓಡಿ ಬಂದು ಅಪ್ಪಿಕೊಳ್ಳುತ್ತಿದ್ದರು. ಮೀರಾ ನಗುತ್ತಿದ್ದಳು, ಆದರೆ ದಣಿದ ನಗು. ರಾತ್ರಿ ಮನೆಗೆ ಹಿಂದಿರುಗಿದಾಗ ಟೇಬಲ್ ಮೇಲಿನ ಖಾಲಿ ಕುರ್ಚಿ ಆಕೆಗೆ ಒಂದು ಮಾತು ಹೇಳುತ್ತಲೇ ಇತ್ತು. ನೀನು ಎಲ್ಲರಿಗಾಗಿಯೇ ಇದ್ದೀಯಾ, ಆದರೆ ನಿನಗಾಗಿ ಯಾರು? ಒಂದು ದಿನ ಮೀರಾ ಸಂಜೆ ಪಾಠ ಮಾಡುತ್ತಿದ್ದಾಗ ಅವಳಿಗೆ ತಲೆ ಸುತ್ತು ಬಂದಿತ್ತು. ಚಾಕ್ ಪೀಸ್ ನೆಲಕ್ಕೆ ಬಿದ್ದಿತ್ತು. ಬ್ಲ್ಯಾಕ್ ಬೋರ್ಡ್ ಮಸುಕಂತಾದಾಯಿತು. ಮೀರಾ, ನಿನಗೆ ವಿಶ್ರಾಂತಿ ಬೇಕು ಎಂದು ಸಹ ಶಿಕ್ಷಕಿ ಓಡಿಬಂದು ಹೇಳಿದರು. ಮೀರಾ ತಲೆ ಆಡಿಸಿದಳು. ಇಲ್ಲ, ಇನ್ನು ಕೆಲಸ ಬಾಕಿ ಇದೆ. ಶಾಲೆಯ ಜಾತ್ರೆ ಬರ್ತಿದೆ ಅಲ್ಲವೇ? ಶಾಲೆಯ ಜಾತ್ರೆ ದಿನ ಮೀರಾ ಎಲ್ಲ ಸ್ಟಾಲ್, ಅಲಂಕಾರ, ಮಕ್ಕಳೆಲ್ಲರ ಜವಾಬ್ದಾರಿ ತೆಗೆದುಕೊಂಡಿದ್ದಳು. ಊರಿನ ಜನ ಅಲ್ಲಿ ಆನಂದದಲ್ಲಿದ್ದರು. ಆದರೆ ಮೀರಾ ಆಗಿರಲಿಲ್ಲ. ಅವಳು ಕೊನೆಯ ಮೇಜನ್ನು ಸರಿಸುತ್ತಿದ್ದಾಗ ಕಾಲುಗಳು ಕಂಗಾಲಾದಂತೆ ಮತ್ತು ಕತ್ತಲೆ ಆಕೆಯನ್ನು ಆವರಿಸಿತು. ಆಸ್ಪತ್ರೆಯ ಹಾಸಿಗೆ ಮೇಲೆ ಮೀರಾ ಎಚ್ಚರವಾದಾಗ ಡಾಕ್ಟರ್ ನಿಂತಿದ್ದರು. ನೀವು ದೇಹವನ್ನು ತುಂಬ ದಣಿಸುತ್ತಿದ್ದೀರಿ ಎಂದು ಮೃದುಸ್ವರದಲ್ಲಿ ಹೇಳಿದರು. ನೀವು ಎಲ್ಲರಿಗಾಗಿ ಕೊಟ್ಟಿದ್ದೀರಿ ಮೀರಾ, ನಿಮ್ಮ ಕಪ್ ಖಾಲಿಯಾಗಿದೆ. ಆ ಮಾತು ಹೃದಯದೊಳಗೆ ಗಂಟೆಯಂತೆ ಮೊಳಗಿತು ಮೀರಾಳಿಗೆ. ನಿಮ್ಮ ಕಪ್ ಖಾಲಿಯಾಗಿದೆ. ಒಬ್ಬ ಚಿಕ್ಕ ವಿದ್ಯಾರ್ಥಿಯೊಬ್ಬನು ಸಂಜೆ ನರ್ಸ್ಗೆ ಒಂದು ಚಿಕ್ಕ ಹೂ ಕೊಟ್ಟು, ಹೋದನು. ನರ್ಸ್ ಬಂದು ಒಂದು ಹೂವನ್ನು ಕೊಟ್ಟು ಮೀರಾಳಿಗೆ, ಇದು ನಿಮ್ಮ ವಿದ್ಯಾರ್ಥಿ ದೇವ್ ಕೊಟ್ಟಿದ್ದು ಎಂದು ಹೇಳಿದಳು. ಮರುದಿನ ಬೆಳಗ್ಗೆ ದೇವ್ ಭೇಟಿ ಮಾಡಲು ಬಂದ. ಮೀರಾ ಮಿಸ್, ಬೇಗ ಗುಣವಾಗಿ, ನಾನು ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಎಂದು ಹೇಳಿದನು. ಮೀರಾ ಆಕೆಯ ತಲೆಯನ್ನು ಸವರಿ ದೇವ್ ನಿಧಾನವಾಗಿ ಹೇಳಿದ ಮಾತು ಆಕೆಯ ಜೀವನವನ್ನೇ ಬದಲಿಸಿತು. ಅಮ್ಮ ಹೇಳ್ತಾ ಇದ್ರು, ನೀನು ಇತರರನ್ನು ಪ್ರೀತಿ ಮಾಡುವಷ್ಟು ಸ್ವತಃ ನಿನಗೂ ಪ್ರೀತಿ ಬೇಕು. ಮೀರಾ ಬೆಚ್ಚಿದಳು. ಅದು ಆಕೆ ವರ್ಷಗಳಿಂದ ತಪ್ಪಿಸುತ್ತಿದ್ದ ಸತ್ಯ. ನಂತರ ಮೀರಾಳಿಗೆ ಹೊಸ ಜೀವನ ತೆರೆಯಿತು. ಮನೆಯೊಳಗೆ ಹೋದಾಗ ಅದೇ ಕುರ್ಚಿ, ಅದೇ ಮೌನ. ಆದರೆ ಮೀರಾಳ ಕಣ್ಣುಗಳು ಬದಲಾಗಿದ್ದವು. ಆಕೆ ತನಗೆ ತಾನೇ ಹೇಳಿಕೊಳ್ಳುತ್ತಿದ್ದಳು, ಮೀರಾ, ನೀನು ನಿನ್ನನ್ನು ಮರೆತಿದ್ದಕ್ಕೆ ಕ್ಷಮೆ ಇರಲಿ. ನಂತರ ಅವಳು ಬದಲಾವಣೆ ಆರಂಭಿಸಿದಳು. ಬೆಳಗ್ಗೆ ಮೊದಲು ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡುತ್ತಿದ್ದಳು, ಜರ್ನಲ್ ಬರೆಯಲು ಆರಂಭಿಸುತ್ತಿದ್ದಳು, ಹಳೆಯ ಚಿತ್ರಕಲೆ ಹವ್ಯಾಸ ಮತ್ತೆ ರೂಢಿ ಮಾಡಿಕೊಂಡಳು. ಸಂಜೆ ಸರೋವರದ ಬಳಿ ನಡೆಯುವುದನ್ನು ರೂಢಿ ಮಾಡಿಕೊಂಡಳು. ನಿಧಾನವಾಗಿ ಹೃದಯ ಮತ್ತೆ ಪ್ರಕಾಶಮಾನವಾಗಿ ಹೊಳೆಯಿತು. ಶಾಲೆಯಲ್ಲಿ ಮಕ್ಕಳು ಗಮನಿಸುತ್ತಿದ್ದರು. ಆಕೆ ಹೆಚ್ಚು ಪ್ರಕಾಶಮಾನವಾಗಿ ನಗುತ್ತಿದ್ದಳು. ಆಕೆಯ ಧ್ವನಿ ಶಾಂತವಾಗಿತ್ತು ಮತ್ತು ಮೊದಲ ಬಾರಿಗೆ ಆಕೆ ಹೇಳುತ್ತಿದ್ದಳು, ಈಗಾಗಲ, ಸ್ವಲ್ಪ ನಂತರ ಸಹಾಯ ಮಾಡ್ತೀನಿ. ಜನರು ಮೊದಲಿಗೆ ಆಶ್ಚರ್ಯಗೊಂಡರು. ಮೀರಾ ಬದಲಾಗಿದ್ದಾಳೆ ಎಂದು ಗುಸುಗುಟ್ಟುತ್ತಿದ್ದರು. ಆದರೆ ಕೆಲವೇ ದಿನಗಳಲ್ಲಿ ಅವರು ಮತ್ತೊಂದು ಸತ್ಯ ನುಡಿದರು. ಮೀರಾ ಈಗ ಹೆಚ್ಚು ಸಂತೋಷವಾಗಿದ್ದಾಳೆ ಹಾಗೂ ಜೀವಂತವಾಗಿದ್ದಾಳಲ್ಲವೇ ಎಂದು. ಒಂದು ದಿನ ದೇವ್ ಕೇಳಿದನು, ಮೀರಾ ಮಿಸ್, ಈ ಖಾಲಿ ಕುರ್ಚಿಯನ್ನು ಯಾಕಿಟ್ಟುಕೊಂಡಿದ್ದೀರಿ? ಯಾರು ಕುಳಿತುಕೊಳ್ಳುತ್ತಾರೆ ಇದರಲ್ಲಿ ಎಂದು. ಮೀರಾ ನಗುತ್ತಾ ಹೇಳಿದಳು, ಇದು ನನ್ನ ಕುರ್ಚಿ. ನಾನು ನನ್ನನ್ನು ಯಾವಾಗ ಮರೆಯುತ್ತಾನೆಯೋ ಇಲ್ಲಿ ಕೂತು ಉಸಿರಾಡುತ್ತೇನೆ ಮತ್ತು ನನ್ನನ್ನು ನೆನಪಿಸಿಕೊಳ್ಳುತ್ತೇನೆ. ವರ್ಷಗಳು ಕಳೆದರೂ ಜನರು ಮೀರಾಳ ಬಗ್ಗೆ ಹೇಳುವುದೇನು ಗೊತ್ತಾ? ಅವಳು ಇತರರಿಗೆ ಮಾತ್ರ ಸಹಾಯ ಮಾಡಲಿಲ್ಲ, ಸ್ವತಃ ನಮಗೆ ನಮ್ಮನ್ನು ಸಹಾಯ ಮಾಡಿಕೊಳ್ಳುವ ಪಾಠ ಕೂಡ ಕಲಿಸಿದ್ದಳು ಎಂದು. ಬಹುಶಃ ನೀವು ಕೂಡ ಮೀರಾಳಂತೆಯೇ ಇರಬಹುದು. ಯಾವಾಗಲೂ ಹೌದು ಎಂದು ಹೇಳುತ್ತಾ ನಿಮ್ಮ ಹೃದಯದ ಬೇಡ ಎನ್ನೋ ಶಬ್ದವನ್ನು ಮೌನಗೊಳಿಸುತ್ತಿರಬಹುದು. ಆದರೆ ಕೇಳಿ, ನೀವು ನಿಮ್ಮ ದಯೆಗೆ ತಕ್ಕವರು, ನೀವು ನಿಮ್ಮ ಸಮಯಕ್ಕೆ ತಕ್ಕವರು, ನೀವು ನಿಮ್ಮ ಪ್ರೀತಿಗೆ ತಕ್ಕವರು. ಖಾಲಿ ಕಪ್ನಿಂದ ನೀರು ಸುರಿಯದು. ನಿನ್ನ ಕಪ್ ಖಾಲಿಯಾಗಿದ್ದರೆ ಅದನ್ನು ನಿನ್ನನ್ನು ಬಿಟ್ಟು ಯಾರೂ ತುಂಬಲಾರದು. ಸ್ವಲ್ಪ ವಿಶ್ರಾಂತಿ ಮಾಡಿ, ಆಳವಾಗಿ ಉಸಿರಾಡಿ, ನಿಮ್ಮನ್ನೇ ನೀವು ಪ್ರೀತಿಸಿ. ಯಾಕೆಂದರೆ ನಿಮ್ಮ ನೀವೇ ನಿಮ್ಮ ಜೀವನದ ಮೊದಲ ಸಂಗಾತಿ. ಈ ಕತೆ ಇಷ್ಟಪಟ್ಟಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಹೊರಗೆ ಇರುವ ಒಬ್ಬ ದಯಾಳುವಿಗೂ ಹಂಚಿ. ಇನ್ನಷ್ಟು ಪ್ರೇರಣಾದಾಯಕ ಕತೆಗಳಿಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ. ಹೃದಯಕ್ಕೂ ಬದುಕಿಗೂ ಬೆಳಕು ಕೊಡಿಸುವ ಇನ್ನಷ್ಟು ಕಥೆಗಳಿಗಾಗಿ ಕಾಮೆಂಟ್ನಲ್ಲಿ ಹೇಳಿ, ಕೊನೆಯದಾಗಿ ನಿನಗಾಗಿ ನಿನ್ನನ್ನು ನೀನು ಏನು ಮಾಡಿದೆ ಎಂದು.